ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನ್ನ ಚಾನಲ್ ಯಾರ್ಯಾರು ನೋಡ್ತೀರೋ ಅವರೆಲ್ಲರಿಗೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ, ನಿಮ್ಮ ಇಷ್ಟಾರ್ಥಗಳೆಲ್ಲ ಸಿದ್ಧಿ ಆಗಲಿ ಅಂತ ನಾನು ಆ ದೇವಿ ಹತ್ರ ಕೇಳ್ಕೊಳ್ತೀನಿ. ಈಗ ನಾನು ಬೇಸಿಕ್ಕಾಗಿ ವರಮಹಾಲಕ್ಷ್ಮಿ ಪೂಜೆಗೆ ಸಾಮಾನು ಏನೇನು ಬೇಕು ಅಂಬೋದು ನಾನು ಲೀಸ್ಟ್ ಹಾಕ್ಕೊಂಡಿದ್ದೀನಿ. ನಾನು ಈಗ ಇಪ್ಪತ್ತ್ಮೂರು ವರ್ಷದಿಂದ ನಾನು ಇದನ್ನು ಪೂಜೆ ಮಾಡ್ತಾಯಿದ್ದೀನಿ. ಇಪ್ಪತ್ತ್ಮೂರು ವರ್ಷದಿಂದಲೂ ನಾನು ಇಷ್ಟನ್ನು ಸಾಮಾನು ಇಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಇದರಲ್ಲಿ ಯಾವ ಆಡಂಬರ ಇಲ್ಲ, ಏನಿಲ್ಲ. ನಿಮಗೆ ಶ್ರದ್ಧಾ ಭಕ್ತಿಯಿಂದ ನಿಮ್ಗೆ ಎಷ್ಟು ಅನುಕೂಲ ಆಗುತ್ತೋ ಅಷ್ಟು ಅನುಕೂಲದಲ್ಲಿ ನೀವು ಪೂಜೆ ಮಾಡಬೇಕಾಗುತ್ತೆ ಅಷ್ಟೇ. ನಮ್ಮ ಅನುಕೂಲಕ್ಕೂ ಮೀರಿ ನಾವು ಪೂಜೆ ಮಾಡೋದು ತಪ್ಪು ಅಂತ ನನಗನ್ಸುತ್ತೆ. ನಮ್ಮ ಅದೇನೋ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾರಲ್ಲ, ಅದೇ ಪ್ರಕಾರ ನಾ ದೇವಿ ಯಾವುದನ್ನು ಹಿಂಗೆ ಮಾಡು ಹಂಗೆ ಮಾಡು ಅಂತ ಹೇಳಿಲ್ಲ. ನಮ್ಮಲ್ಲಿ ಏನಿದೆಯೋ ಅದನ್ನು ನಾವು ಅರ್ಪಣೆ ಮಾಡಿ ಇನ್ನು ಮಿಕ್ಕಿರೋದನ್ನು ನೀವು ಕೊಡು ಅಂತ ಕೇಳ್ಕೊಂಡು ಪೂಜೆ ಮಾಡಬೇಕು ಅಷ್ಟೇ. ಅದಕ್ಕೋಸ್ಕರ ನಾನು ಬೇಸಿಕ್ಕಾಗಿ ಏನೇನು ಬೇಕು ಅನ್ನೋದೊಂದು ನಾನು ಲೀಸ್ಟ್ ಮಾಡ್ಕೊಂಡು ಹೇಳಿದ್ದೀನಿ. ಇದು ಇದ್ರ ಪ್ರಕಾರ ಅರಿಶಿಣ, ಕುಂಕುಮ, ಚಂದನ ಮತ್ತು ಬಿಳಿ ರಂಗೋಲಿ ಪುಡಿ ಬೇಕಾಗುತ್ತೆ. ಮತ್ತು ಬಾಗಿಲಿಗೆ ಹಾಕಲಿಕ್ಕೆ, ಮತ್ತು ಮಂಟಪ ಇಡ್ತೀವಲ್ಲ, ಮಂಟಪದ ಕೆಳಗೆ ಕಂಪಲ್ಸರಿ ರಂಗೋಲಿ ಹಾಕಬೇಕು, ಅದಕ್ಕೋಸ್ಕರ. ಮತ್ತು ಅಕ್ಷತೆ, ಅಕ್ಷತೆ ಕೆಂಪು ಅಕ್ಷತೆ ಮಾಡಿದರೆ ಚೆನ್ನಾಗಿರುತ್ತೆ, ದೇವಿಗಿಷ್ಟ. ಮತ್ತು ಅಕ್ಕಿ ಬೇಕಾಗಿರುತ್ತೆ, ಮತ್ತು ಎಣ್ಣೆ ಮತ್ತು ತುಪ್ಪ. ನಿಮಗೆ ಯಾವುದು ನಿಮ್ಮ ಅನುಕೂಲಕ್ಕೆ ಇರುತ್ತೋ ಅದನ್ನು ಮಾತ್ರ ನೀವು ಯೂಸ್ ಮಾಡಬೇಕಾಗುತ್ತೆ. ಎಣ್ಣೆ ಮತ್ತು ತುಪ್ಪ. ಮತ್ತು ದೀಪಗಳು, ದೀಪ ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ನೀವು ಇಟ್ಕೋಬೇಕಾಗಿರುತ್ತೆ ದೀಪ. ಮತ್ತು ಧೂಪ ದ್ರವ್ಯ, ಧೂಪ ದ್ರವ್ಯ ಗ ಸಾಂಬ್ರಾಣಿ ಎಲ್ಲ ಹಾಕಲಿಕ್ಕೆ ಬೇಕಾಗಿರುತ್ತಲ್ಲ, ಅದಕ್ಕೆ ಸಾಂಬ್ರಾಣಿ ಒಂದು ತಂದಿಟ್ಕೊಂಡ್ರು ಚೆನ್ನಾಗಿರುತ್ತೆ, ಪರಿಮಳ ಜಾಸ್ತಿ ಬರುತ್ತೆ. ಮತ್ತು ಬಂದವ್ರು ಹೋದವ್ರಿಗೆಲ್ಲ ತುಂಬ ಚೆನ್ನಾಗಿ ಅನಿಸುತ್ತೆ, ಒಂಥರ ಏನೋ ಪೂಜೆ ಮಾಡ್ತಾಯಿದ್ದೀವಲ್ಲ ಅಂತ, ಅದಕ್ಕೋಸ್ಕರ. ಮತ್ತು ಕರ್ಪೂರ ಬೇಕಾಗಿರುತ್ತೆ, ಮತ್ತು ತಟ್ಟೆಗಳು ಬೇಕಾಗಿರುತ್ತೆ. ತಟ್ಟೆಗಳು ನೀವು ಹಣ್ಣು ಇಡಲಿಕ್ಕೆ, ಮತ್ತು ಪ್ರಸಾದ ಇಡಲಿಕ್ಕೆ, ನೈವೇದ್ಯ ಮಾಡಿದ್ದು ಇಡಲಿಕ್ಕೆ, ಫಲ ತಾಂಬೂಲ ಎಲ್ಲ ಇಡಲಿಕ್ಕೆ ಬೇಕಾಗಿರುತ್ತಲ್ಲ, ನೀವು ಅದಕ್ಕೋಸ್ಕರ ತಟ್ಟೆಗಳು ಜೋಡಿಸಿಟ್ಕೋಬೇಕಾಗುತ್ತೆ. ಮತ್ತು ಗೆಜ್ಜೆ ವಸ್ತ್ರ ಬೇಕಾಗಿರುತ್ತೆ. ಗೆಜ್ಜೆ ವಸ್ತ್ರ ನೀವು ಎಷ್ಟೇ ಥರದ ಹೂವು ಹಾಕ್ರಿ, ನೀವೇನೇ ಮಾಡಿದರೂ ದೇವಿಗೆ ತೃಪ್ತಿ ಆಗೋದು ಗೆಜ್ಜೆ ವಸ್ತ್ರ ಹಾಕಿದಾಗ ಮಾತ್ರ. ಅದಕ್ಕೋಸ್ಕರ ಗೆಜ್ಜೆ ವಸ್ತ್ರನೂ ಕಂಪಲ್ಸರಿ ಬೇಕಾಗಿರುತ್ತೆ. ಮತ್ತು ನೈವೇದ್ಯಕ್ಕೆ, ನೈವೇದ್ಯ ನೀವೇನು ಮನ್ಯಾಗ ಮಾಡಿರ್ತೀರೋನ ಅದನ್ನೆಲ್ಲ ಅಮ್ಮನವ್ರಿಗೆ ಫಸ್ಟು ಅರ್ಪಣೆ ಮಾಡಬೇಕಾಗುತ್ತೆ. ಮತ್ತು ವರಮಹಾಲಕ್ಷ್ಮಿ ಪುಸ್ತಕ ಬೇಕಾಗಿರುತ್ತೆ. ವರಮಹಾಲಕ್ಷ್ಮಿ ಪುಸ್ತಕನ ನಾವು ಓದಲಿಕ್ಕೆ, ಪೂಜೆ ಮಾಡಲಿಕ್ಕೆಲ್ಲ ಬೇಕಾಗಿರುತ್ತಲ್ಲ, ಅದರಲ್ಲಿರೋ ಅಷ್ಟೋತ್ತರಗಳನ್ನೆಲ್ಲ ಹೇಳ್ಬೇಕು ಅನಿಸುತ್ತೆ, ಹೇಳ್ಬೇಕಾಗಿರುತ್ತೆ. ಅದಕ್ಕೋಸ್ಕರ ಆ ಪುಸ್ತಕ ಬೇಕಾಗಿರುತ್ತೆ. ಮತ್ತು ಅರಿಶಿನ ಕೊಂಬು ಬೇಕಾಗಿರುತ್ತೆ. ಅರಿಶಿನ ಕೊಂಬಿಂದ ನಾವು ಅದಕ್ಕೆ ಅಮ್ಮನವ್ರಿಗೆ ತಾಳಿ ಕಟ್ಟಲಿಕ್ಕೆ ಬೇಕಾಗಿರುತ್ತಲ್ಲ, ಅದಕ್ಕೋಸ್ಕರ ಬೇರೆಯವರೆಲ್ಲ ಚಿನ್ನದ್ದು, ಬೆಳ್ಳಿದು, ಬಂಗಾರದ್ದು ಇದ್ದರೆ ಅದನ್ನು ಹಾಕ್ಬೋದು, ಹಾಕಿ ಹಾಕ್ತಾರೆ. ಇಲ್ದಂಥವ್ರು ಅರಿಶಿನ ಕೊಂಬು ಕಟ್ಟಿದ್ರೆ ಸಾಕು ಅನಿಸುತ್ತೆ. ಅರಿಶಿನ ಕೊಂಬೆ ಎಲ್ಲದಕ್ಕಿಂತ ಶ್ರೇಷ್ಠ. ಮತ್ತು ಬಳೆ, ಮ ಮುತ್ತೈದೆಯರಿಗೆ ಕೊಡಲಿಕ್ಕೆ ಬಳೆ ಬೇಕಾಗಿರುತ್ತೆ. ಮತ್ತು ಬ್ಲೌಸ್ ಪೀಸು, ನಿಮ್ಮ ಅನುಕೂಲ ಇದ್ದರೆ ಬ್ಲೌಸ್ ಪೀಸ್ ಕೂಡ ಕೊಡಲಿಕ್ಕೆ ಬೇಕಾಗಿರುತ್ತೆ.
ಮತ್ತು ದೇವಿ ಮುಖವಾಡ, ದೇವಿ ಮುಖ ಇದ್ದರೆ ಓಕೆ, ಇದ್ದರೆ ಸರಿ, ಇಲ್ಲ ಅಂದರೆ ತೆಂಗಿನಕಾಯಿ ಇಡ್ತಾರಲ್ಲ ಅದೇ ಥರ ತೆಂಗಿನಕಾಯಿ ಇಡ್ಬೋದು. ಕಳಸ, ನಾವು ಮಂಗಳಾರತಿ ಮಾಡಲಿಕ್ಕೆ ಬೇಕಲ್ಲ ದೇವಿಗೆ ಕಳಸ ಆರಾಧನೆ, ಅದಕ್ಕೆ ಕಳಸ ಬೆಳಗಲಿಕ್ಕೆ ಅದಕ್ಕೆ ಕಳಸ ಬೇಕಾಗುತ್ತೆ. ಮತ್ತು ಅಮ್ಮನವ್ರಿಗೆ ಉಡಿಸ್ಲಿಕ್ಕೆ ಸೀರೆ, ಸೀರೆ ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಸೀರೆ, ರೇಷ್ಮೆ ಸೀರೆ ಆದರೂ ಇಲ್ಲ ಒಂದು ಬಾರ್ಡ್ರ್ ಸೀರೆ ಇದ್ರೂ ಚೆನ್ನಾಗಿ ಒಳ್ಳೇದು ಅನಿಸುತ್ತೆ. ಅದಕ್ಕಿಂತ ಏನಂದರೆ ಕಾಟನ್ ಸೀರೆ ತುಂಬ ಇಷ್ಟ ಅಂತೆ ಅಮ್ಮನವ್ರಿಗೆ, ಕಾಟನ್ ಸೀರೆ ಇಲ್ಲ ರೇಷ್ಮೆ ಸೀರೆ ಉಡಿಸ್ಬೋದು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ. ಮತ್ತು ದೇವಿಗೆ ಆಭರಣ ಏನೇನು ಬೇಕು ಅನ್ನೋದನ್ನು ನೀವು ಲೀಸ್ಟ್ ಮಾಡ್ಕೊಂಡು ಜಡೆ, ಸೊಂಟದ ಪಟ್ಟಿ ಅವೆಲ್ಲ ಬೇಕಾಗಿರುತ್ತಲ್ಲ ಅವನ್ನೆಲ್ಲ ತಂದಿಟ್ಕೋಬೇಕಾಗತ್ತೆ. ಮತ್ತು ದೇವಿ ಕಳಸ ಇಟ್ಟಿರ್ತೀವಲ್ಲ, ಆ ಕಳಸದ ಹಿಂದ್ಗಡೆ ಒಂದು ಕನ್ನಡಿ ಇಡ್ತಾರೆ. ಅದನ್ನು ಕನ್ನಡಿ ಇಟ್ಕೊಂಡ್ಲಿಕ್ಕೆ ಕನ್ನಡಿ ಇಡಲಿಕ್ಕೆ ಒಂದು ಕನ್ನಡಿ ಬೇಕಾಗಿರುತ್ತೆ. ಮತ್ತು ತೆಂಗಿನಕಾಯಿ ಬೇಕಾಗುತ್ತೆ. ತೆಂಗಿನಕಾಯಿ ನಿಮ್ಮ ಮನೆಗೆ ಎಷ್ಟು ಹೊಡಿತೀರೋ ನೀವು ಎಷ್ಟು ಬೇಕೋ ಕಳಸಕ್ಕೆಲ್ಲ ಇಡಲಿಕ್ಕೆ ಸೇರಿಸಿ ತೆಂಗಿನಕಾಯಿ ತಂದಿಟ್ಕೊಂಡ್ರು ಸಾಕು. ಮತ್ತು ಹೂವು ಬೇಕಾಗುತ್ತೆ, ಬಿಡಿ ಹೂವು ಬೇಕಾಗಿರುತ್ತೆ, ಬಿಡಿ ಹೂವು ಬೇಕಾಗಿರುತ್ತೆ. ಬಿಡಿ ಹೂವು ದೇವಿಗೆ ಹಾಕ್ಲಿಕ್ಕೂ ಬೇಕಾಗಿರುತ್ತೆ, ಮತ್ತು ಬಂದರಿಗೆ ಕೊಡಲಿಕ್ಕೂ ಬೇಕಾಗಿರುತ್ತೆ. ಮತ್ತು ಹೂವಿನ ಹಾರ ಹೂವಿನ ಹಾರ ಹೂವಿನ ಹಾರ ಅಮ್ಮನವ್ರಿಗೆ ಹಾಕ್ಲಿಕ್ಕೆ ಹೂವಿನ ಹಾರ ಬೇಕಾಗಿರುತ್ತೆ. ಮತ್ತು ಐದೆಳೆ ದಾರ ಕಂಪಲ್ಸರಿ ಬೇಕಾಗಿರುತ್ತೆ. ಐದೆಳೆ ಇಲ್ಲ ಒಂಬತ್ತೆಳೆ ದಾರ ಅಂತ ಸಿಗುತ್ತೆ, ಅದು ಅದು ಬೇಕಾಗಿರುತ್ತೆ. ಯಾಕಂದರೆ ಕಂಕಣ ಕಟ್ ಕಂಕಣ ಕಟ್ಟಲಿಕ್ಕೆ ನಮಗೆ ಬೇಕಾಗಿರುತ್ತೆ. ಮತ್ತು ತಾಯಿಗೆ ತಾಳಿ ಕಟ್ಟಲಿಕ್ಕೂ ಅದೇ ದಾರ ಬೇಕಾಗಿರುತ್ತೆ, ಅರಿಶಿನ ದಾರ ಮಾಡಿ. ಅದಕ್ಕೋಸ್ಕರ ಐದೆಳೆ ದಾರ ಅಂದರೆ ಕೊಡ್ತಾರೆ. ಮತ್ತು ಪೀಠ, ಮರದ ಪೀಠ ಬೇಕಾಗಿರುತ್ತೆ. ಮಣೆ ಮಣೆ ಅಂತೀವಲ್ಲ, ಮಣೆ ಮೇಲೆ ಕೂಡಿಸ್ತೀವಿ ಅಂತ ಹೇಳ್ತೀವಲ್ಲ, ಅದಕ್ಕೆ ಆ ಥರ ಮಣೆ, ಮರದ ಪೀಠ ಅಂದರೆ ಮಣೆ. ವೀಳ್ಯದೆಲೆ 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 ಇಡಬೇಕಂದ್ರೆ ಕಳಸಕ್ಕೇ ಎಂಟು ವೀಳ್ಯದೆಲೆ ಇಲ್ಲ ಒಂಬತ್ತು ವೀಳ್ಯದೆಲೆ ಇಡ್ತಾರೆ. ಅದಕ್ಕೋಸ್ಕರ ವೀಳ್ಯದೆಲೆ ಮತ್ತು ಬಂದರಿಗೆಲ್ಲ ಕೊಡಲಿಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ವೀಳ್ಯದೆಲೆ ಜಾಸ್ತಿ ಬೇಕಾಗುತ್ತೆ. ಮತ್ತು ಅಡಿಕೆ, ಅಡಿಕೆ ಅಂದರೆ ಬಟ್ಲಡಿಕೆನೇ ಶ್ರೇಷ್ಠ ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಬಟ್ಲಡಿಕೆ ತರಬೇಕು. ಮತ್ತು ಬಾಳೆಹಣ್ಣು, ಮತ್ತು ಹಣ್ಣುಗಳು, ಹಣ್ಣುಗಳು ಅಂದರೆ ಐದು ಥರ ಹಣ್ಣುಗಳಿದ್ದರೆ ಒಳ್ಳೆಯದು. ಮತ್ತು ಮಾವಿನ ಎಲೆ, ಮಾವಿನ ಎಲೆ ತೋರಣ ಕಟ್ಟಲಿಕ್ಕೆಲ್ಲ ಮಾವಿನ ಎಲೆ, ಮತ್ತು ಬಾಳೆ ಕೊಂಬು ಬೇಕಾಗಿರುತ್ತೆ ನಾವು ಮಂಟಪಕ್ಕೆ ಕಟ್ಟಲಿಕ್ಕೆ. ಮತ್ತು ಬತ್ತಿ, ದೀಪಕ್ಕೆ ಹಾಕಲಿಕ್ಕೆ ಬತ್ತಿ. ಮತ್ತು ಡ್ರೈ ಫ್ರೂಟ್ಸ್ ಅಂದರೆ ಇದು ಕಳಸಕ್ಕೆ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ಕಳಸಕ್ಕೆ ಹಾಕ್ಲಿಕ್ಕೆ ಬೇಕಾಗುತ್ತೆ. ಕಳಸಕ್ಕೆಲ್ಲ ಬೇರೆ ಚಿನ್ನ ಬೆಳ್ಳಿ ಹಾಕ್ತಾರಲ್ಲ, ಚಿನ್ನ ಬೆಳ್ಳಿ ಇಲ್ದರು ಡ್ರೈ ಫ್ರೂಟ್ಸ್ ಹಾಕಿದ್ರೆ ನಡೆಯುತ್ತೆ. ಮತ್ತು ನಾವು ಇಷ್ಟೆಲ್ಲ ಮಾಡ್ತೀವಿ ಅಂದರೆ ಒಂದು ಕವರ್ ತಂದರೆ ಚೆನ್ನಾಗಿರುತ್ತೆ. ಕವರ್ ಯಾತಕ್ಕಪ್ಪ ಅಂದರೆ ಬಂದವರಿಗೆ ಅವ್ರಿಗೆಲ್ಲ ನಾವು ಎರಡು ಬಾಳೆಹಣ್ಣು ಕೊಡ್ತೀವಿ, ಬಳೆ ಕೊಡ್ತೀವಿ, ಮತ್ತು ಎಲೆ ಅಡಿಕೆ ಎಲ್ಲ ಕೊಡ್ತೀವಿ, ಮತ್ತು ಪ್ರಸಾದ ಎಲ್ಲ ಕೊಡ್ತೀವಲ್ಲ, ಅದಕ್ಕೋಸ್ಕರ ನಾ ಅದೆಲ್ಲ ಇಟ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಸುಮ್ಮನೆ ಹೋಗಿ ಹೋಗ್ಬೇಕಾದ್ರೆ ಎಲ್ಲ ತ್ರಾಸು ಮಾಡ್ತಿರ್ತಾರೆ. ಅದಕ್ಕೋಸ್ಕರ ನಾವು ಕವರ್ ಕೊಟ್ಬಿಟ್ರೆ ಕವರ್ನಾಗ ಇಟ್ಕೊಂಡು ನೀಟಾಗಿ ಹೋಗ್ತಾರೆ. ಅದಕ್ಕೋಸ್ಕರ ಇಷ್ಟು ಐಟಮು ಇದ್ಬಿಟ್ರೆ ನೀವು ವರಮಹಾಲಕ್ಷ್ಮಿ ಪೂಜೆನ ಈಸಿಯಾಗಿ ನೆಮ್ಮದಿಯಾಗಿ ತೃಪ್ತಿಯಾಗಿ ಮಾಡ್ಬೋದು. ಈಗ ನಾನು ವರಮಹಾಲಕ್ಷ್ಮಿಗೆ ನಾನೇನು ತಂದಿದ್ದೀನಿ ಅಂತ ತೋರಿಸ್ತೀನಿ. ಸ್ಟಿಕ್ಕರ್ ತಂದಿದ್ದೀನಿ, ಸ್ಟಿಕ್ಕರು ಅವು ತೋರಿಸ್ತೀನಿ ಆಮೇಲೆ ಇಟ್ಬಿಟ್ಟಿದ್ದೀನಿ. ಈಗ ಜಡೆ ತಂದಿದ್ದೀನಿ, ಜಡೆ ಅದಿತ್ತು ಹಳೇದಾಗ್ಬಿಟ್ಟಿತ್ತೆ ಅಂತ ನಾನೀಗ ಹೊಸ ಜಡೆ ತಂದೆ. ಒಂದು ಸರಿ ತಂದರೆ ನಿಮ್ಗೆ ಇರೋದು ಆರಾಮಾಗಿರುತ್ತೆ. ಇದು ಉಗುರು ಬಣ್ಣ ತಂದಿದ್ದೀನಿ. ಮತ್ತು ಬಟ್ಟುಗಳು ತಂದಿದ್ದೀನಿ, ಮತ್ತು ಕಣ್ಣು ಕಪ್ಪು ತಂದಿದ್ದೀನಿ, ಮತ್ತು ಮತ್ತು ಪಿನ್ನಗಳು ಮತ್ತು ಅವೆಲ್ಲ ತಂದಿದ್ದೀನಿ. ಇದು ಮುಖವಾಡ ನನ್ನ ಹತ್ರ ಆಲ್ರೆಡಿ ಇತ್ತು. ಇದಕ್ಕೆ ಈಗ ನಾನು ಮುಖವಾಡಕ್ಕೆ ಅಲಂಕಾರ ಮಾಡೋದು ಹೇಗೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಉಗುರು ಬಣ್ಣದಿಂದ ಲಿಪ್ಟಿಕ್ ಥರ ಬಳ್ಕೋಬೇಕಾಗುತ್ತೆ. ಲಿಪ್ಟಿಕ್ ನಾವು ಬಳಿಯೋದ್ರಿಂದ ಲಿಪ್ಟಿಕ್ಕು ಬೇರೆದು ಹಚ್ಚುತ್ತೀವಲ್ಲ, ಅದು ಅದು ಅಂಟೋದಿಲ್ಲ. ಇದು ಸಿಲ್ವರ್ ಆಗಿರೋದ್ರಿಂದ ಅದಕ್ಕೆ ತಾ ಅಂಟೋದಿಲ್ಲ. ಅದಕ್ಕೋಸ್ಕರ ಇದು ಉಗುರು ಬಣ್ಣ ಹಚ್ಚೋದ್ರಿಂದ ನೀಟಾಗಿ ಕೂತ್ಕೊಳುತ್ತೆ. ಅದನ್ನು ಸ್ವಲ್ಪ ನೋಡ್ಕೊಂಡು ನೀಟಾಗಿ ಇದರಲ್ಲಾತು ಬ್ರಷಲ್ಲಾತು ಬಳಿಬೋದು, ಇಲ್ಲ ಅಂತಂದರೆ ಕಡ್ಡಿಯಿಂದ, ಈಗ ನೋಡಿ ಈ ಥರ ಕಡ್ಡಿಯಿಂದ ಕಡ್ಡಿಯಿಂದ ಆದ್ರೂ ನೀಟಾಗಿ ಹುಷಾರಾಗಿ ನೀಟಾಗಿ ಬಳ್ಕೋಬೇಕಾಗುತ್ತೆ. ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಮತ್ತೆ ಅದು ಹೋಗೋದಿಲ್ಲ. ಅದಕ್ಕೋಸ್ಕರ ಭಾಳ ಹುಷಾರಾಗಿ ಲಿಪ್ಟಿಕ್ ಬಳಿಬೇಕು. ಈ ಥರ ಅಲಂಕಾರ ಮಾಡಿದರೆ ಲಕ್ಷ್ಮಿ ಎದ್ದು ಬರ್ತಾಳೆ ಅನ್ನೋ ಥರ ಕಾಣ್ತಾ ಇರುತ್ತಲ್ಲ, ಅದಕ್ಕೋಸ್ಕರ ಚೆನ್ನಾಗಿರುತ್ತೆ. ನಾವೆಷ್ಟು ಅಲಂಕಾರ ಮಾಡ್ಕೊಳ್ತೀವೋ ಅಷ್ಟೇ ಅಲಂಕಾರ ನಮ್ಮನೆ ದೇವರಿಗೂ ನಾವು ಮಾಡಿದರೆ ಚೆನ್ನಾಗಿ ಅನಿಸುತ್ತೆ, ಒಳ್ಳೇದನ್ ಒಳ್ಳೆಯದು ಮತ್ತು ಚೆನ್ನಾಗಿ ಕಾಣುತ್ತೆ. ಅದು ಲುಕ್ಕು ಚೆನ್ನಾಗಿ ಕಂಡ್ರೆ ನಮಗೂ ಒಂಥರ ಏನೋ ಒಂಥರ ಖುಷಿ ಅನಿಸುತ್ತೆ. ಇದಕ್ಕೆ ಕಣ್ಣು ಕಪ್ಪು, ಕಣ್ಣಿಗೆ ಅದು ಮಾರ್ಕು ಆಲ್ರೆಡಿ ಅದರಲ್ಲಿ ಮಾರ್ಕು ತುಂಬ ಇರುತ್ತೆ. ಅದು ಎಲ್ಲೆಲ್ಲಿ ಬಳಿಬೇಕು, ಏನೇನು ಬಳಿಬೇಕು ಅಂತ ಅದರಲ್ಲೇ ಮಾರ್ಕ್ ಇರುತ್ತೆ. ಆದರೂ ತುಂಬ ಕ್ಲೀನಾಗಿ ಕೋಟ್ ಮಾಡಿಬಿಟ್ರೆ ಕಣ್ಣು ಕಣ್ಣು ಆರಾಮಾಗುತ್ತೆ. ಮತ್ತು ಕಣ್ಣು ರೆಪ್ಪೆ ಅದು ಕೂಡ ದಪ್ಪ ಕೋಟ್ ಮಾಡಿಬಿಟ್ರೆ, ಯಾಕಂದರೆ ಅವತ್ತು ತುಂಬ ಜನ ಬಂದಿರ್ತಾರಲ್ಲ, ಅದಕ್ಕೆ ದಪ್ಪ ದಪ್ಪ ಬಳಿದ್ರೆ ತುಂಬ ಚೆನ್ನಾಗಿ ನೀಟಾಗಿ ಎದ್ದು ಕಾಣ್ತಾ ಇರ್ತಾಳೆ ಆ ತಾಯಿ. ತಾಯಿ ಎಷ್ಟು ನೀಟಾಗಿ ಎದ್ದು ಕಾಣ್ತಿರ್ತಾಳೋ ಅಷ್ಟೇ ನಮಗೆ ಎದ್ದು ಬಂದಂಗೆ ಆಗ್ತಿರ್ತೈತೆ. ಅದೇ ಥರ ಈ ಕಡೆ ಸೈಡಿಗೂ ಹಂಗೆ ಬಳಿತಾ ಇರಬೇಕು. ಎರಡು ಸೈಡ್ಗೂ ಕಣ್ಣು ಒಂದೊಂದೇ ಒಂದೊಂದೇ ಕಂಪ್ಲೀಟ್ ಮಾಡ್ಕೊಂಡು ಹೋಗೋಣ. ನೋಡಿ ಕಣ್ಣು ಎಷ್ಟು ಇವಾಗ ಅವಾಗ ಕಾಣೋದಕ್ಕೂ ಇವಾಗ ಕಾಣೋದಕ್ಕೂ ಎಷ್ಟು ಬೇರೆ ಥರನೇ ಡಿಫ್ರೆಂಟಾಗಿ ಕಾಣ್ತೈತೆ. ಇಲ್ಲಿ ಗಂಧ ಇದ್ದರೆ ನೀವು ಗಂಧ ಹಚ್ಬೋದು. ಗಂಧನ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ಹಚ್ಬಿಡಬೇಕು. ಹಚ್ಚಿ ಆದಮೇಲೆ ಅದಕ್ಕೆ ಅರಶಿನ ಅರಶಿನ ಪುಡಿನ ಮಿಕ್ಸ್ ಅದನ್ನು ಅದೆಲ್ಲ ಅದ್ರ ಮೇಲೆ ಹಾಕಿದರೆ ಹಂಗೆ ನೀಟಾಗಿ ಅಂಟ್ಕೊಳತ್ತೆ ಅದು. ಇಲ್ಲಾಂದ್ರೆ ಬರೀ ಅರಶಿನ ಹಚ್ಚಿ ಹಾಕೋದ್ರಿಂದ ಅಂಟ್ಕೊಳೋದಿಲ್ಲ. ಅದಕ್ಕೋಸ್ಕರ ಅರಶಿನನ ಗಂಧ ಫಸ್ಟ್ ಗಂಧ ಮಿಕ್ಸ್ ಮಾಡಿ ಗಂಧ ಹಚ್ಚಿ ಆದಮೇಲೆ ನಾವೀಗ ಅರಶಿನನ ಈ ಥರ ಉದುರಿಸ್ಬೇಕು. ಹಂಗೆ ಅದು ಅಂಟ್ಕೊಳತ್ತೆ. ಆವಾಗ ನೀಟಾಗಿ ಚೆನ್ನಾಗಿ ಕುಂದ್ರುತ್ತೆ ಅದು. ಇಲ್ಲಾಂದರೆ ಅರಶಿನ ಅಷ್ಟು ನೀಟಾಗಿ ಕುಂದ್ರೋದಿಲ್ಲ. ಅದಕ್ಕೋಸ್ಕರ ಏನಾದರೂ ಕೆಳಗೆ ಅಂಟಿಸಿ ಆಮೇಲೆ ಮೇಲೆ, ಇಲ್ಲಾಂದ್ರೆ ವ್ಯಾಸಲಿನ್ ಹಚ್ಚುತ್ತಾರೆ. ನಾನು ವ್ಯಾಸಲಿನ್ ಹಚ್ಚಿಲ್ಲ, ಗಂಧನೇ ಹಚ್ಚುತ್ತೀನಿ ಸುಮ್ಮನೆ. ಅದೆಲ್ಲ ನಾವು ಅವಾಗ ಅವಾಗ ಯೂಸ್ ಮಾಡಿರೋದು ಇರ್ತೈತಲ್ಲ, ಅದಕ್ಕೋಸ್ಕರ ಇವ್ರು ಮಾ ಯೂಸ್ ಮಾಡಿಲ್ದಿದ್ದಂದರೆ ನಾವು ಗಂಧ ತಂದಿರ್ತೀವಲ್ಲ, ಇಲ್ಲ ಗಂಧ ಇಲ್ಲಾಂದರೆ ವಿಭೂತಿ ಇರುತ್ತಲ್ಲ, ವಿಭೂತಿ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಳೆ ಅಮ್ಮನವ್ರು. ಈಗ ಎದ್ದು ಬರ್ತಾರೆ ಅನ್ಬೇಕು, ಆ ಲೆವೆಲಿಗೆ ರೆಡಿ ಮಾಡಬೇಕು. ಮೇಲೆ ಕೂಡ ಬಟ್ಟೆಗೆ ಕೂಡ ಗಂಧ ಇಟ್ಟಿಟ್ಟರೆ ನೋಡಿ ಚೆಂದ ಕಾಣ್ತಿರ್ತಾಳೆ. ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಕಾಣೋದಿಲ್ಲ, ನೀಟಾಗಿ ಅಂಟ್ಕೊಳೋದಿಲ್ಲ. ತಾಳಿ ರೆಡಿಮೇಡ್ ತಾಳಿ ಇತ್ತು, ಅದು ಕೂಡ ಹೋದ ಸರಿ ಹಾಕಿದ್ದೆ, ಅದಕ್ಕೆ ಇತ್ತು. ಮತ್ತು ಈ ಥರ ಸ್ಟಿಕ್ಕರ್ ಇದ್ದರೆ ತುಂಬ ಉಪಯೋಗ, ತುಂಬ ಚೆನ್ನಾಗಿ ನಾವು ಡಿಸೈನ್ ಮಾಡ್ಬೋದು. ಎಲ್ಲಿ ಬೇಕಾದ್ರೂ ನೀವು ಆ ಸ್ಟಿಕ್ಕರ್ ಇಟ್ಟು ಡಿಸೈನ್ ಮಾಡ್ಬೋದು. ಇದು ಮೂಗ್ತಿ ಇಡಲಿಕ್ಕೆ ಬೇಕಾಗುತ್ತಲ್ಲ, ಈ ಸ್ಟಿಕ್ಕರ್ ಇಟ್ಬಿಟ್ರೆ ನೋಡಿ ಮೂಗು ಬೊಟ್ಟು ಚೆಂದ ಕಾಣ್ತಿರ್ತಾಳೆ. ನಿಮ್ಗೆ ಯಾವ ಕಲರ್ ಬೇಕೋ ಆ ಕಲರಲ್ಲಿ ಮೂಗು ಬೊಟ್ಟು ಇಡ್ಬೋದು, ಇಲ್ಲ ಅರಿಶಿನ ಕಲರಲ್ಲಿ ಗೋಲ್ಡ್ ಕಲರಲ್ಲಿ ಕೂಡ ಇಡ್ಬೋದು. ಮತ್ತು ಎಲ್ಲೆಲ್ಲಿ ಡಿಸೈನ್ ಇರ್ತೈತೋ ಅಲ್ಲೆಲ್ಲಿ ಡಿಸೈನ್ಗೆ ನೀವು ಆ ಸ್ಟಿಕ್ಕರ್ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಕಾಣ್ತೈತೆ. ಭಾಳ ಚೆನ್ನಾಗಿ ಡಿಸೈನ್ ಮಾಡ್ಬೋದು.
ತುಂಬ ಜಾಸ್ತಿ ಮಾಡೋದು ಬೇಡ, ಈ ಥರ ಸಿಂಪಲಾಗಿ ಮಾಡಿದ್ರು ತುಂಬ ಚೆನ್ನಾಗಿ ಕಾಣ್ತಿರ್ತಾಳೆ. ಯಾಕಂದರೆ ನಾವು ಅದ್ರ ಮೇಲೆ ಹೂವು ಎಲ್ಲ ಹಾಕ್ತೀವಿ, ಮತ್ತು ನಾವು ಒಡವೆಗಳೆಲ್ಲ ಹಾಕ್ತೀವಲ್ಲ, ಚೆನ್ನಾಗಿರ್ತೈತೆ ನೋಡಿ. ತುಂಬ ಜಾಸ್ತಿ ಆದರೆ ಹೆವಿ ಆಗಿಬಿಡುತ್ತೆ. ಮತ್ತು ಕಿವಿ ಓಲೆಗೂ ಸ್ವಲ್ಪ ಸ್ವಲ್ಪ ಎಷ್ಟೆಷ್ಟು ಬೇಕೋ ಅಷ್ಟಷ್ಟನ್ನು ನೀಟಾಗಿ ಇಟ್ಕೊಂಡು ಹೋದ್ರೂ ತುಂಬ ಚೆನ್ನಾಗಿರುತ್ತೆ ನೋಡು. ರೆಡಿ ಆಗಿಬಿಟ್ಲು ಲಕ್ಷ್ಮಿ. ಈಗ ಅದಕ್ಕೆ ಜಡೆ ಮೊಗ್ಗು ಒಂದು ಜಡೆ ತಂದಿದ್ದೆ, ಮತ್ತು ಸೊಂಟದ ಪಟ್ಟಿ. ನಾವು ಒಂದು ಸರಿ ಈ ಐಟಮ್ ತಂದರೆ ಯಾವಾಗಲೂ ಲೈಫ್ ಲಾಂಗ್ ಹಂಗೆ ಇರ್ತೈತೆ, ಯಾವಾಗಲೂ ಹಂಗೆ ಇರ್ತೈತೆ ನೋಡಿ. ಎಲ್ಲ ರೆಡಿ ಆಗಿಬಿಡ್ತು. ಅಲ್ಲೊಂದು ಅಲ್ಲಿ ಒಂದು ಸ್ಟಿಕ್ಕರ್ ಇಡ್ತೀನಿ. ನಿಮ್ಗೆ ಯಾವ ಥರ ಸ್ಟಿಕ್ಕರ್ ಬೇಕಾ ಆ ಥರ ಸ್ಟೋನಿಂದೊಂದು ಸ್ಟಿಕ್ಕರ್ ಇಡ್ಬೋದು, ಇಲ್ಲ ಕರಿ ಬಟ್ಟಾದರೂ ಇಡ್ಬೋದು. ನಾನು ಬ್ಲೌಸ್ ಪೀಸ್ ಕೊಡಲಿಕ್ಕೆ ಬೇಕಂತ ಬ್ಲೌಸ್ ಪೀಸ್ ತಂದಿದ್ದೆ. ಮತ್ತು ಬಳೆಗಳು ಒಂದು ಒಂಬತ್ತು ಡಜನ್ ತಂದಿದ್ದೀನಿ. ಎಷ್ಟು ಜನ ಬೇಕು ಬರ್ತಾರ ಅಂತ ನೋಡಿ ಸೀರೆ ತಂದಿದ್ದೆ. ನಾನು ರೇಷ್ಮೆ ಸೀರೆನೇ ತಂದಿದ್ದೆ, ನನಗೂ ಬೇಕಾಗುತ್ತಲ್ಲ ಅಂತ. ನಮ್ಮ ಅವಶ್ಯಕತೆಗೆ ನಮಗೆ ಬೇಕಾಗಿರೋಂಥದ್ದನ್ನು ತಂದು ತಂದು ಉಟ್ಟು ಉಡಿಸಿ ಉಟ್ಕೊಂಡ್ರೆ ಒಳ್ಳೆಯದಾಗುತ್ತೆ. ನಾವು ಉಟ್ಕೊಂಡ್ಲಾರ್ದಂಥದ್ದು ತಂದು ಸುಮ್ಮನೆ ವೇಸ್ಟ್ ಮಾಡೋದ್ಕಿಂತ ಉಡೋ ಅಂಥದ್ದು ತರಬೇಕು. ಮತ್ತು ನಾನು ಪ್ರಸಾದ ಕೊಡಲಿಕ್ಕೆ ಗುಗ್ಗರಿ ಮಾಡ್ತೀವಿ ಅವತ್ತು. ಗುಗ್ಗರಿ ಕೋಸಂಬರಿ ಎಲ್ಲ ಒಳ್ಳೆ ಇಷ್ಟ ಆ ದೇವಿಗೆ. ಮತ್ತು ಗುಗ್ ಬಂದರೆ ಗುಗ್ಗರಿ ಕೊಡ್ತೀನಿ, ಮತ್ತು ಪಾನಕ ಮಾಡ್ತೀನಿ ನಾನು. ಪಾನಕ ಕೊಡಲಿಕ್ಕೆ ಕಪ್ಪು ತಂದಿದ್ದೀನಿ. ಮತ್ತು ಅದ್ರ ಜೊತೆಗೆ ಕವರು ಕವರಂತೂ ಕಂಪಲ್ಸರಿ ಇದ್ದರೆ ಅವೆಲ್ಲ ಇಟ್ಕೊಂಡು ಹೋಗ್ಲಿಕ್ಕೆ ಪಾಪ ಈಸಿಯಾಗೆ ತಗೊಂಡು ಹೋಗ್ತಾರೆ. ಇಲ್ಲಾಂದರೆ ಸುಮ್ಮನೆ ತ್ರಾಸು ಪಡ್ತಿರ್ತಾರೆ, ಕವರ್ ಕವರ್ ಅಂತ ಕೇಳ್ತಿರ್ತಾರೆ. ಅದಕ್ಕೋಸ್ಕರ thank you thank you for watching. Video ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you.